Puran Payan ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಭಗವಾನ್ ಶಿವ ಮತ್ತು ಭಗವಾನ್ ವಿಷ್ಣು ಇವರಿಬ್ಬರಲ್ಲಿ ಯಾರು ಹೆಚ್ಚು ಶಕ್ತಿಶಾಲಿ ಎಂಬುದು ಅನಾದಿ ಕಾಲದಿಂದಲೂ ಚರ್ಚೆಯ ವಿಷಯ. ಶಿವ ಮತ್ತು ವಿಷ್ಣು ದೇವರ ಶಕ್ತಿಗಳ ಹೋಲಿಕೆ ಮೂಲಕ ನಾವಿಂದು ಇವರಿಬ್ಬರಲ್ಲಿ ಯಾರು ಶಕ್ತಿಶಾಲಿ ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಭಗವಾನ್ ಶಿವನ ಶಕ್ತಿ. ಶಿವನು ತ್ರಿಮೂರ್ತಿಗಳಲ್ಲಿ ಸಂಹಾರಕ. ಆದರೆ ಶಿವನು ಸಂಹಾರ ಮಾಡುವುದು ಕೇವಲ ನಾಶಕ್ಕೆ ಅಲ್ಲ, ಹೊಸ ಸೃಷ್ಟಿಗೆ ದಾರಿ ಮಾಡಿಕೊಡುವುದಕ್ಕೆ ಶಿವನು ಸಂಹಾರ ಮಾಡುತ್ತಾನೆ. ಅಪಾರ ತಪಸ್ಸಿನ ಶಕ್ತಿ. ಶಿವನು ಮಹಾಯೋಗಿ. ಹಿಮಾಲಯದಲ್ಲಿ ತಪಸ್ಸು ಮಾಡಿ ತನ್ನ ಮನಸ್ಸು ಇಂದ್ರಿಯಗಳನ್ನು ಸಂಪೂರ್ಣವಾಗಿ ನಿಯಂತ್ರಣದಲ್ಲಿಟ್ಟುಕೊಂಡಿದ್ದಾನೆ. ತ್ರಿನೇತ್ರ ಶಕ್ತಿ. ಶಿವನ ಮೂರನೇ ಕಣ್ಣು ತ್ರಿನೇತ್ರದಲ್ಲಿ ಅನಂತ ಅಗ್ನಿಶಕ್ತಿ ಇದೆ. ಶಿವನು ತನ್ನ ಮೂರನೇ ಕಣ್ಣನ್ನು ತೆರೆದರೆ ಸಮಸ್ತವನ್ನು ಭಸ್ಮಗೊಳಿಸುವ ಶಕ್ತಿ ಆ ತ್ರಿನೇತ್ರಕ್ಕಿದೆ. ಕೈಲಾಸಾಧಿಪತಿ ಶಕ್ತಿ. ಶಿವನು ಕೈಲಾಸ ಪರ್ವತದಲ್ಲಿ ವಾಸಿಸುತ್ತಾನೆ. ಅಲ್ಲಿ ಅವನಿಗೆ ಸಮಸ್ತ ದೇವತೆಗಳು, ಗಣಗಳು, ಭೂತಗಣಗಳು ಸೇವೆ ಮಾಡುತ್ತಾರೆ. ನಟರಾಜ ಶಕ್ತಿ. ಶಿವನು ತನ್ನ ನೃತ್ಯದ ಮೂಲಕ ಸೃಷ್ಟಿ, ಸ್ಥಿತಿ, ಸಂಹಾರವನ್ನು ಮಾಡಬಲ್ಲ ಶಕ್ತಿಯುಳ್ಳವನು. ಶಿವನ ತಾಂಡವ ನೃತ್ಯದಲ್ಲಿ ಬ್ರಹ್ಮಾಂಡದ ಎಲ್ಲ ಚಲನೆ ಇದೆ. ವಿಷನಾಶಕ ಶಕ್ತಿ. ಸಮುದ್ರ ಮಥನದ ವೇಳೆ ಹೊರಬಂದ ಹಲಾಹಲ ವಿಷವನ್ನು ಕುಡಿದು ಕಂಠದಲ್ಲಿ ಇಟ್ಟುಕೊಂಡು ಲೋಕವನ್ನು ಉಳಿಸಿದವನು ಶಿವನು. ಆ ಕಾರಣಕ್ಕೆ ಶಿವನನ್ನು ನೀಲಕಂಠ ಎಂದೂ ಕರೆಯುತ್ತಾರೆ. ಭೂತಗಣಾಧಿಪತಿ ಶಕ್ತಿ. ಶಿವನು ಭೂತ ಪ್ರೇತ ಪಿಶಾಚಿಗಳಿಗೂ ಅಧಿಪತಿ. ಅವನ ಶಕ್ತಿಗೆ ಯಾವ ದೈತ್ಯ ರಾಕ್ಷಸರೂ ಎದುರು ನಿಲ್ಲಲಾರರು. ಅನಂತ ರೂಪ ಶಕ್ತಿ. ಶಿವನು ಇಚ್ಛಿಸಿದಂತೆ ರೂಪ ಬದಲಾಯಿಸಿ ಎಲ್ಲೆಡೆ ಇರಬಲ್ಲ ಶಕ್ತಿಯುಳ್ಳವನು. ಅರುದ್ರ ರೂಪ, ಭೈರವ ರೂಪ, ಶಾಂತ ರೂಪ ಮುಂತಾದವುಗಳು. ಶಿವನ ಶಕ್ತಿ ಕೇವಲ ಸಂಹಾರದ ಶಕ್ತಿಯಲ್ಲ, ಅದು ಸೃಷ್ಟಿಗೆ ಮಾರ್ಗ ಮಾಡಿಸುವ ದಿವ್ಯ ಶಕ್ತಿ. ಶಿವನ ಶಕ್ತಿ ಭಯಾನಕವೂ ಆಗಿ ಮಮತೆಯೂ ಆಗಿ ಜಗತ್ತಿನ ಸಮತೋಲನ ಕಾಪಾಡುವ ಶಕ್ತಿಯಾಗಿದೆ. ಭಗವಾನ್ ವಿಷ್ಣುವಿನ ಶಕ್ತಿ. ವಿಷ್ಣು ತ್ರಿಮೂರ್ತಿಗಳಲ್ಲಿ ಪಾಲಕ. ವಿಷ್ಣು ಬ್ರಹ್ಮಾಂಡದ ತ್ರಿಮೂರ್ತಿಗಳಲ್ಲಿ ಪಾಲನೆ ಮಾಡುವ ದೇವರು. ಅವನು ಸಮಸ್ತ ಜೀವ ಜಗತ್ತಿನ ರಕ್ಷಕ, ಧರ್ಮದ ಪಾಲಕ. ವಿಷ್ಣುವಿನ ಪ್ರಮುಖ ಶಕ್ತಿಗಳು. ಅನಂತ ರೂಪ ಶಕ್ತಿ. ವಿಷ್ಣುವಿಗೆ ಅನೇಕ ರೂಪಗಳಿವೆ. ಹತ್ತು ಅವತಾರಗಳು ಮಾತ್ರವಲ್ಲ, ಅನೇಕ ಲೀಲಾಮಯ ರೂಪಗಳಲ್ಲಿ ಅವನು ಲೋಕಕ್ಕೆ ಧರ್ಮ ಸ್ಥಾಪನೆಗೆ ಬರುತ್ತಾನೆ. ಸರ್ವವ್ಯಾಪಿ ಶಕ್ತಿ. ವಿಷ್ಣು ಎಲ್ಲೆಡೆ ಇರುವನು. ಆಕಾಶ, ಪಾತಾಳ, ಸಮುದ್ರ, ಭೂಮಿ ಎಲ್ಲೆಡೆ ವಿಷ್ಣುವಿನ ಶಕ್ತಿ ವ್ಯಾಪಿಸಿದೆ. ಸಂಕಟ ಮೋಚನ ಶಕ್ತಿ. ಯಾವಾಗ ಧರ್ಮಕ್ಕೆ ಅಪಾಯ ಬಂದರೂ ವಿಷ್ಣು ಅವತಾರ ತಾಳಿ ಲೋಕವನ್ನು ರಕ್ಷಿಸುತ್ತಾನೆ. ಶಂಖ, ಚಕ್ರ, ಗದಾ, ಪದ್ಮಶಕ್ತಿ. ಶಂಖವು ಧರ್ಮದ ಘೋಷಣೆ,
ಚಕ್ರ ಅಧರ್ಮ ಸಂಹಾರ.
ಗದಾ ಶತ್ರುನಾಶ, ಪದ್ಮ ಶಾಂತಿ ಸೌಂದರ್ಯ ಸಮೃದ್ಧಿಗಾಗಿ ಇದೆ. ಮೋಕ್ಷದಾತ ಶಕ್ತಿ. ವಿಷ್ಣುವನ್ನು ಭಜಿಸಿದವರು ಜನನ ಮರಣ ಚಕ್ರದಿಂದ ಮುಕ್ತಿ ಪಡೆದು ಮೋಕ್ಷವನ್ನು ಪಡೆಯುತ್ತಾರೆ. ಅನಂತ ಶಕ್ತಿ ಆದಿಶೇಷ. ವಿಷ್ಣುವಿನ ಹಾಸಿಗೆಯಾದ ಆದಿಶೇಷನು ಅವನ ಅನಂತ ಶಕ್ತಿಯ ಪ್ರತೀಕ. ವಿಷ್ಣುವಿನ ಶಕ್ತಿ ಕೇವಲ ರಕ್ಷಣೆಗೆ ಮಾತ್ರವಲ್ಲ, ಅದು ಧರ್ಮದ ಸ್ಥಾಪನೆಗೆ, ಭಕ್ತರ ರಕ್ಷಣೆಗೂ ಬ್ರಹ್ಮಾಂಡದ ಸಮತೋಲನಕ್ಕೂ ಕಾರಣವಾಗಿದೆ. ಈಗ ವಿಷ್ಣು ಮತ್ತು ಶಿವ ಇಬ್ಬರಲ್ಲಿ ಯಾರು ಹೆಚ್ಚು ಶಕ್ತಿಶಾಲಿ ಎಂದು ನೋಡುವುದಾದರೆ, ಶಾಸ್ತ್ರಗಳು ಹೇಳುವ ಪ್ರಕಾರ ಶಿವೋ ವಿಷ್ಣುರುಭೌ ನೈವ ವಿಭಿನ್ನವು. ಅಂದರೆ ಶಿವ ಮತ್ತು ವಿಷ್ಣು ಒಂದೇ ಪರಬ್ರಹ್ಮನ ವಿಭಿನ್ನ ರೂಪಗಳು. ಶಕ್ತಿಯಲ್ಲಿ ಯಾರೂ ಯಾರಿಗಿಂತ ಹೆಚ್ಚಾಗಿಲ್ಲ, ಇಬ್ಬರು ಸಮಾನರು. ನಿಜವಾದ ಸಂದೇಶ: ಭಕ್ತಿಗೆ ಬಂದಾಗ ಯಾರನ್ನು ಆರಾಧಿಸಿದರೂ ಅವರು ಪರಮೇಶ್ವರನೇ. ಶಿವನನ್ನು ಭಜಿಸಿದರೂ ವಿಷ್ಣುವಿನ ಕೃಪೆ ದೊರೆಯುತ್ತದೆ, ವಿಷ್ಣುವನ್ನು ಭಜಿಸಿದರೂ ಶಿವನ ಅನುಗ್ರಹ ದೊರೆಯುತ್ತದೆ. ನೀವು ಶಿವನ ಭಕ್ತರೋ ಅಥವಾ ವಿಷ್ಣುವಿನ ಭಕ್ತರೋ ಎಂದು ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.